ಹಂಗ ಪ್ರಾಮಾಣಿಕತೆ ಅನ್ನತಕ್ಕಂಥದ್ದು ನಾವು ಹೇಳೋದಾಗ್ಯದ ಬರೇ ಹೇಳೋದು ಹೇಳೋದು ಪುಸ್ತಕದ ಬದ್ನಿಕಾಯಿ ಅಂತಾರಲ್ಲ ಪುಸ್ತಕದ ಬದ್ನಿಕಾಯಿ ಆ ಲೆಕ್ಕಕ್ಕೆ ಬಂದು ಕೂತದ ಬಹಳ ನೋವಿನ ಸಂಗತಿ ಒಬ್ರು ಯಾರೋ ಸ್ವಾಮಿಗಳು ಪ್ರವಚನಕ್ಕೆ ಹೋಗಿದ್ರ ನನ್ನಂತ ಅವ್ರು ನನ್ನ ಅಂತ ತಿಳ್ಕೊರ್ಲೆ ಮತ್ ಸುಮ್ನ ಮಂಜೂಲ್ ಸುದ ಅವ್ರದ ಇವ್ರದ ಯಾಕೆ ಹೇಳೋದು ನಂದ ಅಂತ ತಿಳ್ಕೊಂಬಿಡ್ರಿ ಆ ಪ್ರವಚನಕ್ಕೆ ಹದಿನೈದು ದಿವಸಗಳ ಕಾಲ ಪ್ರವಚನ ಹೇಳಿದ್ರು ಪ್ರವಚನ ಹೇಳಿ ಅವತ್ತೇನಾಗಿತ್ತು ಗದ್ದಲದೊಳಗೆ ಹೆಂಗ್ ಮಂದಿ ಕುಡಿದ್ರೆ ಹಿಂಗ ಮಂದಿ ಗದ್ದಲ್ದೊಳಗ ಒಂದು ಅರ್ಧ ತೊಲಿ ಉಂಗರ ಕಳೆದು ಹೋಗಿಬಿಟ್ಟಿತ್ತು ಅಲ್ಲೇ ಹೊರಗೆಲ್ಲ ಅದು ಎಲ್ಲಿ ಪ್ರವಚನ ನಡೆದಿತ್ತು ಅದೇ ಜಾಗದಾಗ ಕಳೆದು ಹೋಗಿತ್ತು ಅವರಿಗೆ ಸೂಚನೆ ಬಂತ ಕೈಯೊಳಗಿರ್ತಕ್ಕಂಥ ಬೆರಳಿನಲ್ಲಿ ಇರ್ತಕ್ಕಂಥ ಆಕಸ್ಮಿಕವಾಗಿ ಕಳೆದು ಹೋಗ್ಯದ ನಾ ಅದ್ರ ಸಂಬಂಧ ಹಾಕೊಂಡಿಲ್ರಿ ಏನ್ರಿ ಹಿಂಗ್ ಕಳೀತೈತತ್ತ ನಾ ಹಾಕೊಳಕ್ ಹೋಗಿಲ್ಲ ಹಂಗೇನಲ್ಲ ಇರ್ಲಾರಕ್ ಹಾಕೊಂಡಿಲ್ಲ ಅಂತ ಹೇಳೋದಿಷ್ಟೆ ಇಲ್ಲಿ ಉಂಗ್ರ ಕಳದ್ ಹೋಗ್ಯದ ಯಾರಿಗೆ ಸಿಕ್ಕಿದ್ರೆ ಕೊಡಬೇಕು ಹಿಂಗ ಹೇಳಿ ತಂದ್ಕೊಟ್ಟಾರೀ ಯಾರು ತಂದ್ಕೊಡವ್ ಯಾರು ಕೊಡಂಗಿಲ್ಲ ಅದಕ್ಕೆ ಸ್ವಾಮಿಗಳು ತಲಿ ಒಡಿಸ್ರು ಮಂದ್ಯಾಗ ಕೊಟ್ರ ನೀವ ತಗೊಂಡಿದ್ದೇನು ಅಂತ ಹೇಳಿ ಅಸಹ್ಯ ಆಗ್ತೇ ಅಂತ ಹೇಳಿ ಹಿಂಗ ಅಂತ ಹೇಳಿ ಅವ್ರು ಹೇಳಿದ್ರು ಈಗ ಯಾರು ಎಲ್ಲಿ ಕೂತೀರಿ ಅಲ್ಲೇ ಕೊಡ್ರಿ ಒಂದು ಐದು ನಿಮಿಷ ಲೈಟ್ ಆರಿಸ್ತೀವಿ ಲೈಟ್ ಆರಿಸಿದ ಮೇಲೆ ತಂದು ಇಲ್ಲಿ ಇಟ್ಟು ಹೋಗ್ರಿ ಅಂತ ಇಕೊಂಡು ಹೇಳಿದ್ರು ಆಯ್ತತ್ ಹೇಳಿ ಲೈಟ್ ಎಲ್ಲರಿಗೂ ಹೇಳಿದ್ರು ಲೈಟ್ ಹರಿಸಿದ್ರು ಮೇಲೆ ಎಲ್ಲರೂ ಸುಮ್ಮನೆ ಎಲ್ಲಿ ಕೂತಾರ ಅಲ್ಲೇ ಕೂತಿದ್ರು ಅದ್ರಾಗ ಒಬ್ರು ಯಾರು ಯಾರು ಅನ್ನೋದು ಗೊತ್ತಾಕಿದ್ದಿಲ್ಲ ಹೆಣ್ಮಕ್ಳು ಗೊತ್ತಾಗ್ಲಿಲ್ಲ ಗಂಡು ಮಕ್ಕಳು ಗೊತ್ತಾಗ್ಲಿಲ್ಲ ಆ ಹೊತ್ತಿಗೆ ಒಬ್ರು ಯಾರು ಹಿಂಗ ಬಂದ್ ಹೋದ್ರು ಎಲ್ಲಾರಿಗೂ ಸ್ವಲ್ಪ ಮಬ್ ಮಬ್ ಕಾಣ್ತಿತ್ತು ಎಲ್ಲರಿಗೂ ಖಾತ್ರಿ ಆತ ಉಂಗ್ರ ಬತ್ತ ಉಂಗ್ರ ಬತ್ತ ಯಾರೋ ಬಂದು ಆದ್ರು ಅವ್ರ ಸ್ವಾಮಿಗಳು ಅಂದ್ರು ಅಂತೂ ನನ್ನ ಮರ್ಯಾದೆ ಉಳಿತು ಹೇಳಿದಕ್ ಮಾಡಿರಲ್ಲ ಅಂತ ಹೇಳಿ ಸ್ವಲ್ಪ ಆದಮೇಲೆ ಲೈಟ್ ಅಂತಂದ್ರು ಲೈಟ್ ಹಚ್ಚಿದ್ರು ಉಂಗ್ರ ತಂದಿಟ್ಟಾರ ನೋಡಿದ್ರು ಉಂಗ್ರ ಎಲ್ಲಿ ಕಾಣ್ಲಿಲ್ಲ ಅವ್ರ ಏನು ಒಂದು ವಾಚ್ ಇತ್ತಲ್ರಿ ಟೈಮ್ ನೋಡಕ್ ಆ ವಾಚೇ ಎತ್ತಿಕೊಂಡು ಹೋಗಿದ್ರು ಅವ್ರ ಸ್ವಾಮಿಗಳು ಅಂದ್ರು ಇನ್ನ ಇಂಥ ಉದ್ಯೋಗಕ್ಕೆ ಹೋಗಬಾರ್ದು ಸುಮ್ಮ ಏಟಿರುತ್ತೆ ಅಟ್ ಪ್ರವಚನ ಹೇಳಿ ತನ್ಗೆ ಸುಮ್ ಎದ್ದು ಬರುತ್ತೆ ಚಲೋ ಅಂತಂದ್ರೆ ಎಲ್ಲಿಗೆ ಬಂತು ನಮ್ಮ ಪ್ರಾಮಾಣಿಕತೆ ಎಲ್ಲಿಗೆ ಬಂತು ಒಳ್ಳೆಯತನ ನೋಡ್ರಿ ಶರಣರ ಬದುಕಂತಹದ್ದು ಲಂಚ ವಂಚನೆಗೆ ಕೈಯಾಣದ ಭಾಷೆಯ ಭಾಷೆ ವಚನ ಕೊಡ್ತಾರ ಅವರು ವಚನ ಏನು ಲಂಚ ವಂಚನೆಗೆ ಕೈ ಯಾನದ ಭಾಷೆಯ ಇವತ್ತ ಮಂತ್ರಿಗಳಾಗಿ ಶಾಸಕರಾಗಿ ಪ್ರಮಾಣ ವಚನ ಸ್ವೀಕರಿಸ್ತಾರಲ್ಲ ಅವ್ರು ಉಳ್ದದೇನು ಬೇಡ ಅದೇನು ಅವ್ರ ಸಾಕ್ಷಿ ಇವ್ರ ಸಾಕ್ಷಿ ನೂರ ಎಂಟು ಸಾಕ್ಷಿ ಮಾಡಿ ಕಡಿಗೇನ ಮಾಡ್ತಾರ ಅವರು ಅದೆಲ್ಲ ಏನ್ ಬೇಕಾಗಿಲ್ಲ ಏನ್ ಮಾಡ್ಬೇಕವ್ರು ಅಂತಂದ್ರ ನನ್ನ ಅವಧಿಯೊಳಗ ನಾನು ಎಷ್ಟದು ವರ್ಷ ಇಲ್ಲಿ ಶಾಸಕನಾಗಿರ್ತೀನಿ ಸಚಿವನಾಗಿರ್ತೀನಿ ಅಲ್ಲಿ ತನಕ ಒಂದ್ ಪೈಸಾ ಮುಟ್ಲಾರ್ದಂಗೆ ನಾ ಕೆಲಸ ಮಾಡ್ತೀನಿ ನಮ್ಮ ತಂದೆ ತಾಯಿಗಳ ಪಾದ ಸಾಕ್ಷಿಯಾಗಿ ನಾನು ಬದುಕ್ತೀನಿ ಅಂತ ಹೇಳಿ ಪ್ರಮಾಣ ವಚನ ಸ್ವೀಕಾರ ಮಾಡ್ ನೋಡೋನು ಅವ್ರಿಗೆ ವಾದಾರ್ ತಲೆಗೆ ತಟ್ಟ ಅವ್ರಂತಾರ ಸ್ವಾಮಿಗಳು ನಿಮ್ ಮಾತ್ ಕೇಳಿ ನಾವೇನ್ರ ಹಂಗ ಮಾಡಿದೀವ ಅಂದ್ರೆ ಇಲೆಕ್ಷನ್ ಆಗ ಹಂಚಿದ್ ಬರ್ಬೇಕಿ ಹಿಂಗ ಹಿಂಗ ಬಳ್ಕೊಳ್ಳುದಗಿಯುದ ಹೆಂಗ್ ಬಳ್ಕೊಳ್ಳೋದೈತಿ ಇಂಥ ಸಂಸ್ಕೃತಿಯನ್ನು ನಾವು ಕಾಣ್ತೀವಿ ಏನು ನೋಡಾಕತ್ತೀವಿ ನಾವು ಏನ್ ಎಂಥ ಜನಾಂಗದೊಳಗೆ ಎಂಥ ದಿವನಮಾನದೊಳಗೆ ಬದಕಾಕತ್ತೀವಿ ನಂಬದ ನಮಗೆ ನಾವೇ ನಮಗಾಗಿ ನಾಚಿಕೆ ಪಟ್ಟುಕೊಳ್ಳುವಂತ ಸಂದರ್ಭದೊಳಗೆ ನಾವು ನೀವೆಲ್ಲ ಅದೀವಿ ಅನ್ನೋದು ಬಹಳ ನೋವಿನ ಸಂಗತಿ ಹೇಳಿ ಹೇಳ್ತಾ ಇವತ್ತ ನಮ್ಮಲ್ಲಿ ನಿಮ್ಗೆ ಗೊತ್ತಿರ್ಬೇಕು ಒಂದು ಪಾಠ ಇತ್ತು ಸತ್ಯವೇ ನಮ್ಮ ತಾಯಿ ತಂದೆ ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಪರಮಾತ್ಮನು ಯಾವುದಿದು ಗೋವಿನ ಕತೆ ಒಂದು ಗೋವಿನ ಕತೆ ಒಂದು ಪಾಠ ಅದು ಈಗ ಐತೆ ಇಲ್ಲ ಏನೋ ಗೊತ್ತಿಲ್ಲ ಅದು ಏನ್ರಿ ಸರ್ ಯಾರು ಅದಾರೀ ಆ ಪಾಠದು ಅದಾವೇನ್ರಿ ಈಗ ಅವೆಲ್ಲ ಪಾಠ ಈಗ ಆ ಪಾಠಗಳು ಸಪಾಟ್ ಏನ್ರಿ ಹ್ಮ್ ಆ ಪಾಟ್ಗಳೆಲ್ಲ ಸಪಾಟಾಗಿ ಕಪಾಟಕ್ ಹೋಗ್ಯಾವ ಇಂದ್ ಏನು ಉಳಿದಿದೆ ಏನು ಅಂತಂದ್ರೆ ಏನು ನಾವು ಮಕ್ಕಳಿಗೆ ಕಲಿಸ್ಬೇಕು ನಮ್ಮ ಮಕ್ಕಳು ಏನು ಕಲಿಬೇಕು ಅನ್ನುವಂತ ಪ್ರಜ್ಞೆ ನಮ್ಮ ಒಂದು ತಜ್ಞರಲ್ಲಿ ಕಳ್ಕೊಂಡು ಹೊಂಟಿದೆ ಅಂತ ಹೇಳಿ ಅಭಾಸ ಆಗ್ತದ ಇವೆಲ್ಲವೂ ಪರಿವರ್ತನೆ ಆಗ್ಬೇಕು ನೋಡ್ರಿ ನೂಲಿಯ ಚಂದಯ್ಯ ಅನ್ನುವಂತ ಒಬ್ಬ ಶರಣ ಹಿಂಗಾಕತ್ರಿ ಒಬ್ಬೊಬ್ಬರನ್ನ ದುಡ್ಡು ಕೊಟ್ಟು ಹಚ್ಚೋದು ಎರಡದು ದುಡ್ಡು ಕೊಟ್ಟು ಬಿಡಿಸೋದು ಹಿಂಗ ಪ್ರವಚನ ಒಬ್ರು ಯಾರೋ ಮಾಡಾಕತ್ತಿದ್ರತ್ತ ಒಬ್ ನಡು ಬಡಗಿ ತಗೊಂಡ್ ಎದ್ ನಿತ್ತ ಯಜಮಾನ ಮನುಷ್ಯ ಕೈಯಾಗ ಬಡಗಿತ್ತು ಅವೇನ್ ಸುಮ್ಮ ತಾಯಿ ಹೇಳುವಂಗ ಎದ್ ನಿಂತ ಎದ್ ನಿಂತು ಬಡಗಿ ತಗೊಂಡು ಅಕಡ್ ಕಡೆ ನೋಡಾಕ ತಾಯಿ ಹೇಳಾವಂದ ನನಗ ತಗೊಂಡೇನೆ ತಮ್ಮ ಯಾರಿಗೋ ಬಡಿಗೆ ಅದಕ್ಕ ನೀವು ಸುಮ್ಮ ಹೇಳಿ ಅಂದ್ ಮತ್ತೆ ಬಡಿಗೆ ಯಾಕ ನೀವ್ ಸುಮ್ಮ ಹೇಳಿ ನೀವು ನಿಮ್ದಲ್ಲ ಮತ್ ಯಾರಿಗೆ ನಿಮ್ಮ ಯಾವ್ ಅವ್ನು ಬಂದ ಅವನ ಅಂತ ನೂಲಿಯ ಚಂದಯ್ಯ ಕಾಯಕದ ಕೈಗನ್ನಡಿ ಅಂತ ಹೇಳ್ತಾರೆ ಶ್ರದ್ಧೆಯ ಪ್ರಾಣಿಕರು ಕಾಯಕದ ಕೈಗನ್ನಡಿ ನೂಲನ್ನು ಹುಲ್ಲನ್ನು ತೆಗೆದುಕೊಂಡು ಬಂದು ನೂಲನ್ನು ತಯಾರು ಮಾಡಿ ಆ ನೂಲಿನಿಂದ ಹಗ್ಗವನ್ನು ಹೊಸೆದು ಹಗ್ಗವನ್ನು ಮಾರಿ ಕಾಯಕವನ್ನು ನಡೆಸ್ತಕ್ಕಂಥದ್ದು ಶರಣ ಪ್ರತಿನಿತ್ಯದ ಕಾಯಕ ಒಂದು ನೋಡ್ರಿ ಹೀಗಿರಬೇಕಾದ್ರೆ ಆಕಸ್ಮಿಕವಾಗಿ ಅವನುಕುರಳಾಗಿರ್ತಕ್ಕಂಥ ಲಿಂಗ ಆ ಹುಲ್ಲು ಕೊಯ್ಯುವಾಗ ಜಾರಿ ಬಿದ್ದು ಬಿಡಿತ ಲಿಂಗಯ್ಯ ನೀರಿಗೆ ಬಿದ್ದ ಅವಾಗ ಕಾಯಕ ನಿಷ್ಠೆ ಎಷ್ಟು ನೋಡ್ರಿ ಚಂದ ಇಂದು ಲಿಂಗ ನೀರಿಗೆ ಬಿತ್ತು ಅಂತಂತಂದ್ರೆ ಅವ ಅದನ್ನ ತಗೊಳಕ ಹೋಗ್ಲಿಲ್ಲ ಕರೆಯಕ್ಕನು ಹೋಗ್ಲಿಲ್ಲ ನನ್ನ ಕಾಯಕಕ್ಕೆ ಹೊತ್ತಾಯ್ತು ಅಂತ ಹೇಳಿ ಹರಿ ಕಟ್ಟಿ ಹುಲ್ಲಿಂದು ಹೆಗಲ ಮೇಲೆ ಹಾಕೊಂಡು ಹೊಂಟ ಹಿಂದಿಂದ ಲಿಂಗಯ್ಯ ಅಳ್ಕೋತ ಬೆನ್ನತ್ತಿದತ್ತು ನನ್ನ ಬಿಟ್ಟು ಹೋಗಬೇಡ ಕರ್ಕೊಂಡು ಹೋಗು ನಿನಗ ಹೋಗತ್ತೆ ಅನ್ ಹೇಳಿದ್ದ ನಿನಗ ತೆಳಗ ಬೀಳತ್ತ ಹೇಳಿದ್ರು ಇಲ್ಲ ನಂತ ತಪ್ಪಾಗಿದೆ ಕರ್ಕೊಂಡು ಹೋಗು ಬೇಡತ್ತೆ ಇದಾವ್ ನಾನ್ ಹೇಳಾದ ನೀ ಹೋಗಿ ಅಂದ ಮೇಲೆ ನಮ್ ಕಡೆ ಬರೋದ ಅವಶ್ಯ ಇಲ್ಲ ನಿಂದ ನೀ ಹೋಗತ್ತೆ ಹೋಗತ್ತಂದವ್ ನೋಡ್ರಿ ಲಿಂಗಕ್ಕ ಶರಣರು ಲಿಂಗ ಅಂತಂದ್ರೆ ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು ಲಿಂಗ ಪೂಜೆ ಲಿಂಗ ಪೂಜೆಯನ್ನ ಮಾಡಿ ಕಾಯಕವನ್ನು ಮಾಡುವಂತದ್ದು ಕಾಯಕ ಲಿಂಗ ಪೂಜೆ ಸರಿಸಮವಾಗಿ ನಡಿಬೇಕು ಅಂತ ಹೇಳುವಂಥವರು ಸಂದರ್ಭ ಬರ್ತದ ನಿನಗ ಹೋಗ್ ಹೇಳಿದ್ದ ಎಂತ ಕಾಯಕ ನಿಷ್ಠೆ ಚಂದಯಂದು ಅವ ಲಿಂಗಯ್ಯ ಅಳಕೋತ ಬೆನ್ನು ಹಚ್ಚಿದತ್ತ ಅಲ್ಲೇ ಮಡಿವಾಳ ಮಾಚಿದೇವ ಬಟ್ಟಿ ತೊಳಿತಿದ್ದ ಅವ ಬಂದ್ ಹೇಳಿದ ಇರ್ಲಿ ಚಂದಯ್ಯ ಆಕಸ್ಮಿಕವಾಗಿರ್ತಕ್ಕಂಥ ಘಟನೆ ಇದು ಲಿಂಗವನ್ನ ನಿರಾಕರಿಸಲಾಗದು ಈ ತಪ್ಪನ್ನ ಒಪ್ಪ್ಮೇಲೆ ನೀನದನ್ನು ಸ್ವೀಕಾರ ಮಾಡುವಂತಿ ಕೊಂಡ್ ಹೇಳಿದಾಗ ಆ ಚಂದಯ್ಯನೂ ಸಹಿತ ಕೊನೆಗೆ ವಾದ ಮಾಡಿ ಆಯ್ತು ಇರ್ಲಿ ಇನ್ ಮ್ಯಾಲ ಹಂಗಿಲ್ಲ ಅಂದವ್ ದಿವಸ ನಾ ಚಂದ ಪೂಜಾ ಮಾಡ್ತಿದ್ದೆ ಏನೆಲ್ಲ ಮಾಡ್ತಿದ್ದೆ ಇನ್ನು ಮುಂದೆ ಹಂಗಿಲ್ಲ ಇನ್ನು ಮುಂದೆ ಬರುವುದಾದ್ರ ನನ್ನ ಜೊತೆಗೆ ಅವನು ಕಾಯಕ ಮಾಡಬೇಕು ಏನು ಕಾಯಕ ಏನಂದ್ರೆ ನಾನು ನಾನೇನ್ ತಯಾರು ಮಾಡ್ತಿನ್ಲಾ ಆ ನೂಲನ್ನ ಅದೇನು ಹಗ್ಗ ಆ ನೀವು ಇವ್ ಕಟ್ತಿರ್ಲಾ ಕಡ್ನಿ ಅಂತ ಏನ್ ಅಂತೀರ ಅದಕ್ಕ ಎತ್ಗೋಳಿಗದು ಕಟ್ತೀರಿ ಕಣ್ಣಿ ಅಂತ ಹೇಳಿ ಕಣ್ಣಿ ಅದು ಅಂತವೆಲ್ಲ ತಯಾರು ಮಾಡಿರ್ತೀನಿ ಅವುಗಳನ್ನ ಒಯ್ದು ಮಾರ್ಕೊಂಡು ಬರ್ಬೇಕು ಇವನ್ ಕೆಲಸ ಅದು ಹಂಗಂದ್ರೆ ನಾ ಕರ್ಕೊಂಡೋಗ್ತೀನಿ ಇರ್ಲಿಕ್ಕೆ ಅಂದ್ರೆ ಕರ್ಕೊಂಡು ಹೋಗುದಿಲ್ಲ ಅಂದವು ಅವ್ಲಿಂಗಯ್ಯಂದ ಸುಮ್ಮ ಕೂತಿದ್ ಸುಮ್ಮ ಇರ್ಬೇಕಿಲ್ಲಿ ಇದ್ಯಾಕೆ ಬೇಕಾಗಿತ್ತು ನನ್ಗ ಅಂದ್ ಆದ್ರೂ ಆದ ತಪ್ಪಿಗೆ ಅಂತ ಹೇಳಿ ಹ್ಞೂ ಅಂತ ಇಕೊಂಡು ಹೇಳಿ ಒಪ್ಪಿಕೊಂಡ ತಿರುಗಿ ಮನೆಗೆ ಹೋದ ಮೇಲೆ ಹಗ್ಗವನ್ನ ತಯಾರು ಮಾಡಿ ಆ ಹಗ್ಗವನ್ನ ಆ ಮಾರಿಕೊಂಡು ಬಾ ಅಂತ ಇಕೊಂಡು ಹೇಳಿ ಆ ಲಿಂಗೈನಕ ಕೊಟ್ಟ ಎಲ್ಲಾ ಕಡೆಗೂ ಆ ಹಗ್ಗವನ್ನ ಮಾರ್ತಿರ್ಬೇಕಾದ್ರೆ ಬಸವಣ್ಣವ್ರು ಏನ್ ಮಾಡಿದ್ರು ಹೆಂಗಿದ್ರದ್ ರೇಟ್ ಅನ್ನೋದು ಹೇಳಿದ್ದ ಆದ್ರ ಅವರು ಅವನು ಹೇಳಿದಕ್ಕಿಂತಲೂ ಹತ್ತು ಪಟ್ಟು ಬೆಲೆಯನ್ನ ಹೆಚ್ಚಿಗೆ ಕೊಟ್ಟು ಆ ಹಗ್ಗವನ್ನ ಖರೀದಿಸಿದ್ರು ಖರೀದಿ ಮಾಡಿದ ನಂತರ ಅವ್ ಬಹಳ ಖುಷಿ ಆತ ಬರಬೇಕಾದಕಿತ್ಲೂ ಹೆಚ್ಚಿಗೆ ರೊಕ್ಕ ತಗೊಂಡ್ಬನ್ನಿ ಅಂತ ಹೇಳಿ ನನಗೇನ್ ದೊಡ್ಡ ಸಂಭ್ರಮ ಇರ್ತೈತಿ ಅಂತ ಹೇಳಿ ಕುಣ್ಕೋತ ಬರಾಕತಿದ್ದವ್ ಅವಾಗ ಚಂದಯ್ಯ ನೋಡಿದ ಯಾಕೆ ಇಷ್ಟ ಸಂಭ್ರಮ ಇವನಿಗೆ ಕೊನೆಗೆ ಏನಾಯ್ತು ಸಮೀಪ ಬಂದ ಮೇಲೆ ನೋಡಿದ ಏನಿದು ಅಂತಂದಾಗ ಇಷ್ಟ್ಯಾಕ ರೊಕ್ಕ ಇಲ್ಲ ಕೇಳಿದ್ದಕ್ಕಿಂತಲೂ ಹೆಚ್ಚಿಗೆ ರೊಕ್ಕ ಕೊಟ್ರು ಅವಾಗ ಚಂದಯ್ಯ ಹೇಳ್ತಾನೆ ಯಾರು ಕೊಟ್ಟಾರ ಅವ್ರ ಮಾರಿ ಮೇಲೆ ಒಗದ್ಬಾ ಅಂದ ನಮ್ಮ ಕಾಯಕಕ್ಕೆ ಎಷ್ಟು ಬರಬೇಕು ಅಷ್ಟೇ ನಮಗ ಬರಬೇಕೆ ಹೊರತು ಹೆಚ್ಚಿನ ಹಣ ನಮಗ ಬೇಡ ನೋಡ್ರಿ ಅದು ಪಾಪ ನಮಗೆ ಬೇಡ ಕಾಯಕದ ಬೆವರಿನ ದುಡ್ಡು ಅಷ್ಟೇ ನಮಗೆ ಇರಲಿ ಹೊರತು ಪಾಪದ ಹಣ ನಮಗೆ ಬೇಕಾಗಿಲ್ಲ ಪಟ್ಟು ಬಾಯ್ ಅಂತ ಹೇಳಿ ತಿರುಗಿ ಕಳಿಸ್ತಾನೆ ಯಾವಾಗ ಈ ರೀತಿ ಒಳಗ ರೊಕ್ಕ ಆಸೆ ಮಾಡಿದ ಮೇಲೆ ನೀ ನನ್ನ ಬರುದೇ ಬೇಡ ಅಂತೀಕೊಂಡ ಹೇಳಿ ಚಂದಯ್ಯ ಹೇಳಿದಾಗ ಲಿಂಗಯ್ಯ ಅಂತಾನೆ ನಾನು ಏನರೇ ಮಾಡಿದ್ದೀನಿ ತಪ್ಪಿನ ಮೇಲೆ ತಪ್ಪು ಹಿಂಗ ಹಿಂಗ್ ಇಟ್ಟು ಸುಧಾರಿಸ್ತರಾಗ ಮತ್ತೊಂದು ಏನಾದರೂ ಸಮಸ್ಯೆ